ಹೆಲ್ತಲ್ಲಿ ಏನಾದರೂ ಒಂದು ಏರುಪೇರಾಗಿದೆ ಅಂತಂದರೆ ನಮ್ಮ lifestyle ನಲ್ಲಿ ಅಥವಾ ಫುಡ್ ಹ್ಯಾಬಿಟ್ಸ್ನಲ್ಲಿ ಏನೋ ಒಂದು ವಿಟಮಿನ್ ಡಿಫಿಷಿಯನ್ಸಿ ಇರ್ಬೋದು. ಸೊ ಏನೋ ಒಂದು ಹೆಚ್ಚು ಕಡಿಮೆ ಆಗಿದೆ ಅಂತಲೇ ಅರ್ಥ. ಅದರಲ್ಲಿ ಒಂದು hyper pigmentation. So hyper pigmentation ಅಂತಂದರೆ ನಾರ್ಮಲ್ ಆಗಿ ನೀವು ಕೆಲವರಿಗೆ ಅಬ್ಸರ್ವ್ ಮಾಡಿರ್ಬೋದು, ಈ ಬಾಯಿಯ ಸರೌಂಡಿಂಗಲ್ಲೆಲ್ಲ ಕಪ್ಪು ಟ್ಯಾನ್ ಥರ ಆಗಿರುತ್ತೆ, ಕಪ್ಪು ಕಪ್ಪಗೆ ಅಲ್ಲಲ್ಲಿ ಇರುತ್ತೆ. ಸೊ ಅದಕ್ಕೆ ಹೈಪರ್ ಪಿಗ್ಮೆಂಟೇಷನ್ ಅಂತ ಅಂತಾರೆ. ಸೊ ಈ ಟ್ಯಾನು ಬಿಸಿಲಿನಿಂದ ಕೂಡ ಆಗಿರಬಹುದು ಅಥವಾ ವಿಟಮಿನ್ ಬಿ ಟ್ವೆಲ್ ಡಿಫಿಷಿಯನ್ಸಿ ಇದ್ದರೆ ಅದರಿಂದ ಕೂಡ ಆಗಿರಬಹುದು. ಸೊ ನಾನಾ ರೀತಿಯ ಕಾರಣಗಳಿಂದ ಈ ಹೈಪರ್ ಪಿಗ್ಮೆಂಟೇಷನ್ ಅನ್ನೋದು ಆಗಿರುತ್ತೆ. ಸೊ ಅದಿದ್ರೆ ವರಿ ಮಾಡೋದು ಬೇಡ, ಈಸಿಯಾಗಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ಅದನ್ನು ಇಲ್ಲದೆ ಇರೋ ಹಾಗೆ ನಾವು ಮಾಡಬಹುದು. ಸೊ ಆ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಹೈಪರ್ ಪಿಗ್ಮೆಂಟೇಷನ್ ನಿವಾರಣೆ ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ ಹಿಟ್ಟು, ಮೊಸರು, ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿ. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಒಂದು ಕಪ್ನಲ್ಲಿ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಯಾವ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಅಂತಂದರೆ ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ಯಾವುದೇ ರೀತಿಯ ಸನ್ ಟ್ಯಾನ್ ಇದ್ದರೆ, ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನು ಹೋಗಲಾಡ್ಸೋದಕ್ಕೆ, ಸ್ಕಿನ್ನಿಗೆ ಬ್ರೈಟ್ನೆಸ್ ಕೊಡೋದಕ್ಕೆ ಅಕ್ಕಿ ಹಿಟ್ಟು ಹೆಲ್ಪ್ ಮಾಡುತ್ತೆ. ಸೊ ನಂತರ ನಾನು ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಯಾಕಪ್ಪ ಇದು ಅಂತಂತಂದರೆ ಲೈಕ್ ನಾರ್ಮಲ್ ಆಗಿ ಆರ್ಗ್ಯಾನಿಕ್ ಆದ ಹನಿಯನ್ನು ಬಳಸೋದ್ರಿಂದ ನಿಮಗೆ ರಿಸಲ್ಟು ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಕಡಿಮೆಗೆ ಸಿಗುತ್ತೆ, ಈಸಿಯಾಗಿ ಸಿಗುತ್ತೆ ಅಂತಂದರೆ ಅದು ಯಾವುದು ಪ್ಯೂರ್ ಆಗಿರೋದಿಲ್ಲ. ಸೊ ಅದರಲ್ಲಿ ರಿಸಲ್ಟು ಅಷ್ಟಕ್ಕಷ್ಟೇ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಆಯುಷ್ ಪ್ಲಸ್ ಅವರ ಹನಿ ಬೇಕಾದಲ್ಲಿ ನೀವು ಆಯುಷ್ ಪ್ಲಸ್ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಸೊ ಆರ್ಡರ್ ಮಾಡ್ಬೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ನಾನು ಫೈನಲ್ ಆಗಿ ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊಸರು ಯಾಕಪ್ಪ ಅಂತಂದರೆ ಇದು ಕೂಡ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದರಲ್ಲಿರುವಂತಹ ಲ್ಯಾಕ್ಟಿಕ್ ಆ್ಯಸಿಡು ಇಲ್ಲಿ ಏನೆಲ್ಲ ಗಾಯಗಳ ಥರ ಆಗಿರುತ್ತೆ ಅಥವಾ ನೀವು ನೋಡಿರ್ಬೋದು ಬಾಯಿ ಸರೌಂಡಿಂಗಲ್ಲಿ ಕಂಪ್ಲೀಟಾಗಿ ಕಪ್ಪಗಾಗಿರುತ್ತೆ. ಸೊ ಅದನ್ನೆಲ್ಲ ಹೋಗಲಾಡ್ಸೋದಕ್ಕೆ ಮೊಸರು ಹೆಲ್ಪ್ ಮಾಡುತ್ತೆ. ಸೊ ಈ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಒಂದು ಪ್ಯಾಕ್ನ ರೀತಿ. ಸೊ ಮಿಕ್ಸ್ ಆದಮೇಲೆ ಈ ರೀತಿಯಾದ ಪೇಸ್ಟ್ ನಿಮಗೆ ಸಿಗುತ್ತೆ, ಒಂದು ಪ್ಯಾಕ್ನ ರೀತಿ ಸಿಗುತ್ತೆ. ಇದನ್ನು ನೀವು ತಗೊಂಡು ಜಸ್ಟ್ ಈ ಕ ಬಾಯಿ ಸರೌಂಡಿಂಗಲ್ಲಿ ಎಲ್ಲೆಲ್ಲಿ ನಿಮಗೆ ಹೈಪರ್ ಪಿಗ್ಮೆಂಟೇಷನ್ ಕಲೆಗಳಿದೆ ಅಂತ ಅನಿಸುತ್ತಲ್ಲ, ಸೊ ಅಲ್ಲೆಲ್ಲನೂ ನೀವು ಕ್ಲೀನಾಗಿ ಹಾಕಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾರ್ಮಲ್ ಆಗಿ ನೀವು ವಾಶ್ ಮಾಡಬಹುದು. ಸೊ ಇದನ್ನು ನೀವು ಪ್ರತಿನಿತ್ಯ ಅಂದರೆ ಲೈಕ್ ಡೈಲಿ ಮಾಡಬೇಕು ಅಂತೇನಿಲ್ಲ, ವಾರಕ್ಕೆ ಒಂದು ಸತಿ ಅಥವಾ ಹದಿನೈದು ದಿನಕ್ಕೆ ಒಂದು ಸತಿ ಮಾಡಿ ನಂತರ ನೀವು ಒಂದು ತಿಂಗಳಲ್ಲೇ ವಿಸಿಬಲ್ ಆದ ರಿಸಲ್ಟನ್ನು ನೋಡ್ತೀರಾ. ಸೊ ಬರೀ ಬಾಯಿ ಹತ್ರ ಅಷ್ಟೇ ಅಲ್ಲ, ಪಿಗ್ಮೆಂಟೇಷನ್ ನಿಮಗೆ ಎಲ್ಲೆಲ್ಲಿದೆ ಅಂತ ಅನ್ಸುತ್ತಲ್ಲ, ಸೊ ಎಲ್ಲ ಕಡೆನೂ ನೀವು ಇದನ್ನು ಟ್ರೈ ಮಾಡ್ಬೋದು, ರಿಸಲ್ಟ್ ನೀವೇ ನೋಡ್ತೀರಾ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ರೆಮಿಡಿಯನ್ನು ಮಾಡ್ಕೊಳ್ಬೇಕು ಹೈಪರ್ ಪಿಗ್ಮೆಂಟೇಷನ್ಗೆ ಅಂತ. ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಅಕಸ್ಮಾತ್ ನೀವೇನಾದರೂ ನಮ್ಮ ಈ ಕಾರ್ಯಕ್ರಮವನ್ನು ನೋಡೋದು ಮಿಸ್ ಮಾಡಿದರೆ ಅಥವಾ ಯಾವುದಾದ್ರೂ ಒಂದು ಪಾಯಿಂಟ್ಸನ್ನು ನೋಟ್ ಮಾಡ್ಕೊಳ್ಳೋದಕ್ಕೆ ಮಿಸ್ ಮಾಡಿದರೆ ಆಯುಷ್ ಟಿವಿಯ Instagram ಪೇಜ್ ಆಗಿರ್ಬೋದು, Facebook ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಎಲ್ಲೇ ಫಾಲೋ ಮಾಡಿದ್ರು ಕೂಡ ನಿಮಗೆ ಈ ಎಪಿಸೋಡ್ಗಳೆಲ್ಲ ನಿಮಗೆ ಅಲ್ಲಿ ಸಿಗುತ್ತೆ ಅಂತಲೇ ಹೇಳಬಹುದು. ನಾರ್ಮಲ್ ಆಗಿ ಈ ಸ್ಕಿನ್ ರಿಲೇಟೆಡ್ಗೆ ನಮಗೆ ಹೆಚ್ಚಾಗಿ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಸೊ ಸ್ಕಿನ್ ರಿಲೇಟೆಡ್ಗೆ ನಮಗೆ ಕಡಿಮೆ ಟೈಮ್ನಲ್ಲಿ ಬೇಗ ಮಾಡ್ಕೊಳ್ಳುವಂಥದ್ದು ಹೇಳಿ ಅಂತ. ಸೊ ನಿಮ್ಮ ಹೇರ್ ಕೂಡ ಚೆನ್ನಾಗಿರಬೇಕು, ನಿಮ್ಮ ಕೂದಲು ಆರೋಗ್ಯ ತುಂಬ ಚೆನ್ನಾಗಿರಬೇಕು, ನಿಮ್ಮ ಸ್ಕಿನ್ ಆರೋಗ್ಯ ತುಂಬ ಚೆನ್ನಾಗಿರಬೇಕು ಅಂತಂದರೆ ಪ್ರತಿನಿತ್ಯ ಬಿಡದಿರ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಸೇವಿಸೋದ್ರಿಂದ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ನಿಮ್ಮ ಕೂದಲ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡಿ ನೋಡಿ. ಜಸ್ಟ್ ಒನ್ ಮಂತು ನೀವು ಪ್ರತಿನಿತ್ಯ ಒಂದು ದಿನ ಬಿಡದಿರ ಡೈಲಿ ನೀವು ಕುಡಿತಾ ಬಂದರೆ ನಿಮ್ಮ ಸ್ಕಿನ್ ಮೇಲೆ ಆಗುವಂಥ ಚೇಂಜಸನ್ನು ನೀವೇ ನೋಡ್ತೀರಾ. ಇದಕ್ಕೆ ಬೇಗ ಜಾಸ್ತಿ ಟೈಮು ಕೂಡ ಹಿಡಿಯೋದಿಲ್ಲ, ನಿಮಗೆ ಲೈಕ್ ತುಂಬ ಇಂಗ್ರೀಡಿಯೆಂಟ್ಸ್ಗಳು ಕೂಡ ಬೇಕಾಗಿಲ್ಲ. ಒಂದು ಬಿಸಿನೀರು, ಒಂದು ಸ್ಪೂನ್ ತುಪ್ಪ ಅಷ್ಟೇ. ಸೊ ಇದನ್ನು ಟ್ರೈ ಮಾಡಿ ನೀವೇ ನೋಡಿ. ಸೊ ನೆಸೆಸಿಟಿ ಇದ್ದಾಗ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv.